ಈಗ ಆರೋಗ್ಯವೇ ಭಾಗ್ಯ ಅನ್ನುವಂತಹ ಸಮಯ. ಆರೋಗ್ಯ ಒಂದು ಚೆನ್ನಾಗಿದ್ರೆ ಜೀವನ ಚೆನ್ನಾಗಿರುತ್ತೆ. ಸಣ್ಣ ಪುಟ್ಟ ಇಶ್ಯೂಸ್ ಬಂದಾಗ ಮನೆಯಲ್ಲೇ ಇರೋ ವಸ್ತುಗಳನ್ನ ಬಳಸಿ ಮನೆ ಮನೆ ಮದ್ದು ಏನು ಮಾಡಬಹುದು? ಡಾಕ್ಟರ್ ಕಿಶೋರ್ ಇದ್ದಾರೆ, ನೋಡ್ಕೊಂಡ್ ಬನ್ನಿ.
ನಮಸ್ಕಾರ. ಇವತ್ತು ಯಾವ ವಿಷಯದ ಬಗ್ಗೆ ಚರ್ಚೆ ಮಾಡ್ತೀನಿ ಅಂತ ಗೊತ್ತಾಗಿದೆಯಾ? ಮೋಸ್ಟ್ ಕಾಮನ್, ಚಳಿಗಾಲ ಬರ್ತಾ ಇದೆ, ಡಿಸೆಂಬರು ಅಂದ ತಕ್ಷಣ ಮನೆಯಲ್ಲಿ ಪೆಟ್ರೋಲಿಯಂ ಜೆಲ್ಲಿನ ಇಟ್ಕೊಂಡು ಸಿಕ್ಕಾಪಟ್ಟೆ ಉಜ್ಜಿದ್ದು ಉಜ್ಜಿದ್ದೆ. ಕ್ರ್ಯಾಕ್ಡ್ ಲಿಪ್ಸ್, ತುಟಿ ಹೊಡಿತಾ ಇದೆ ಅಂದ ತಕ್ಷಣ ನಮಗೊಂದು ಅಭ್ಯಾಸ ಏನಂದರೆ ರೆಡಿಮೇಡ್ನ ತೊಗೊಂಬರೋದು, ಅದನ್ನು ಹಚ್ಚೋದು, ಬಿಟ್ಬಿಡೋದು, ಸರಿ ಹೋಗುತ್ತೆ ಅಂತಕ್ಕಂಥ ಭ್ರಮೆಲಿರೋದು. ನೆನಪಿರಲಿ, it's a by product of petroleum. Petroleum jelly ಅಂದರೆ ಪೆಟ್ರೋಲ್ನ ಬೈ ಪ್ರಾಡಕ್ಟು. ಅಪ್ಪಿ ತಪ್ಪಿ ನಾಲ್ಗೆ ಹಿಂಗಂದು ಅದು ಅದರಿಂದ ಉತ್ಪನ್ನ ಆಗಿರ್ತಕ್ಕಂಥ ಕೆಮಿಕಲ್ಸು ಶರೀರದೊಳಗೆ ಹೋದರೆ ಕರುಳಿನ ಸಮಸ್ಯೆಯಿಂದ ಹಿಡಿದು ಕ್ಯಾನ್ಸರ್ವರೆಗೂ ದೀರ್ಘಕಾಲೀನವಾಗಿ ಬಳಸ್ತಕ್ಕಂಥವ್ರಿಗೆ ಯಾವುದೇ ಕಾಯಿಲೆ ಯಾವ ಹಂತದಲ್ಲಿ ಯಾವ ವಯಸ್ಸಿನವ್ರಿಗಾದರೂ ಬರ್ಬೋದು. ನೆನ್ಪಿಟ್ಕೊಳ್ಳಿ, ಕ್ರ್ಯಾಕ್ಡ್ ಲಿಪ್ಸ್ ಅಂತಕ್ಕಂಥದ್ದು ಯಾವುದೋ ಒಂದು ಜನಕ್ಕೆ ಒಂದು ಪ್ರಾಂತ್ಯಕ್ಕೆ ಸೀಮಿತವಂತಹ ಸಮಸ್ಯೆ ಅಲ್ಲ. ಜಾತ್ಯತೀತ, ವಯಾತೀತ, ಸೀಮಾತೀತ, ಲಿಂಗಾತೀತವಾದಂಥ ಒಂದು ಪ್ರಾಬ್ಲಮ್. ಪುಟ್ಟ ಮಕ್ಕಳಿಗೂ ಕೂಡ ಕ್ರ್ಯಾಕ್ ಲಿಪ್ಸ್ ಇರುತ್ತೆ, ತೊಂಬತ್ತೊಂಬತ್ತು ವರ್ಷದ ವಯಸ್ಕರಿಗೂ ಕೂಡ ಕ್ರ್ಯಾಕ್ ಲಿಪ್ಸ್ ಇರುತ್ತೆ. ಮತ್ತು ಪೆಟ್ರೋಲಿಯಂ ಪ್ರಾಡಕ್ಟ್ಸು, ಪೆಟ್ರೋಲಿಯಂ ಬೈ ಪ್ರಾಡಕ್ಟ್ಸ್ನ ಕೃತಕವಾದನ್ನು ಯೂಸ್ ಮಾಡಬೇಡಿ ಅಂತ ಹೇಳ್ತೀರಿ. ಕಂಡುಬಿಟ್ಟ ತಕ್ಷಣ ಒಂದು ಒಳ್ಳೆ ಮಾಹಿತಿ ಬೇಕು ಅಂತ ನಾವು ಮಾಧ್ಯಮದಲ್ಲಿ ನಿಮ್ಮ ಮಾತಿಗೆ ಆಲಿಸ್ತಾ ಇರ್ತೀವಿ. ಬೇರೆ ಏನು ಪರ್ಯಾಯ ಎಲ್ಲಿತ್ತು? ಈ ಲಿಪ್ ಜೆಲ್ಲು, ಲಿಪ್ ಬಾಮ್ಸ್ ಎಲ್ಲ ಒಂದು ಇಪ್ಪತ್ತು ಮೂವತ್ತು ವರ್ಷಕ್ಕೆ ಇತ್ತಾ? ಖಂಡಿತ ಇಲ್ಲ. ಆದರೆ ಲಿಪ್ಸ್ ಕ್ರ್ಯಾಕ್ ಆಗೋದು ಮಾತ್ರ ಶತಮಾನಗಳಿಂದ, ಸಹಸ್ರಾರು ದಿನಗಳಿಂದ, ವರ್ಷಗಳಿಂದ ಇತ್ತು ಅಲ್ವಾ? ರೆಮಿಡಿ ಭಾಳ ಸಿಂಪಲ್ ರೀ. ಚೆನ್ನಾಗಿ ನೀರು ಕುಡಿಬೇಕು, ಹೈಡ್ರೇಷನ್ ಇಟ್ಕೊಳ್ಬೇಕು. ಸುಮಾರು ಎರಡರಿಂದ ಮೂರು ಲೀಟ್ರ್ ಕನಿಷ್ಠ ಪಕ್ಷ, ಐದರಿಂದ ಆರು ಲೀಟ್ರು ಗರಿಷ್ಠ ಪಕ್ಷ ನೀರನ್ನು ಕುಡಿತಕ್ಕಂಥ ಒಂದು ಒಳ್ಳೆಯ ಅಭ್ಯಾಸವನ್ನು ಪ್ರತಿನಿತ್ಯ ಇಟ್ಕೊಳ್ಬೇಕು, ಹೈಡ್ರೇಷನ್ ಇಟ್ಕೊಳ್ಬೇಕು ಒಂದು. ಎರಡನೇದು, ಸಿಕ್ಕಾಪಟ್ಟೆ ಚಳಿ, ರೂಕ್ಷವಾದಂಥ ವಾತಾವರಣದಲ್ಲಿ ನಾವೆಲ್ಲರೂ ಇದ್ದೀವಿ. ಈ ಸಮಸ್ಯೆಯಿಂದ ಹೊರಗೆ ಬರಬೇಕು ಅಂದಾಗ ಹಿಂದಿನ ಕಾಲದಿಂದ ಆನೂಚಾನವಾಗಿ ಪದ್ಧತಿ ಏನು ಫಾಲೋ ಮಾಡ್ಕೊಂಡು ಬರ್ತಾಯಿದ್ರು ಗೊತ್ತಾ? ಹಾಲಿನ ಕೆನೆ. ಸರ್, ತಿಂದರೆ ಕೊಲೆಸ್ಟ್ರಾಲ್ ಬಂದ್ಬಿಡಲ್ವಾ? ತಿನ್ನಕ್ಕೆ ಹೇಳ್ತಾ ಇಲ್ಲ, ಹಚ್ಚಕ್ಕೆ ಹೇಳ್ತಾ ಇದ್ದೀನಿ, ಗಾಬರಿ ಪಡಬೇಡಿ. ಖಂಡಿತ ಕೊಲೆಸ್ಟ್ರಾಲು ಬರಲ್ಲ. ಆ ವಿವರಣೆಯನ್ನು ನಾನು ಮುಂಬರುವ ದಿನಗಳಲ್ಲಿ ವಿಸ್ತೃತವಾಗಿ ನಿಮ್ಮ ಜೊತೆ ಹಂಚ್ಕೊಳ್ತೇನೆ. ಹಾಲಿನ ಕೆನೆಯನ್ನು ತಗೊಳ್ಳಿ, ಸ್ವಲ್ಪ ಅರ್ಶಿನ ಮಿಕ್ಸ್ ಮಾಡ್ಕೊಳ್ಳಿ, ಸ್ವಲ್ಪ ತುಪ್ಪ ಮಿಕ್ಸ್ ಮಾಡ್ಕೊಳ್ಳಿ. ಏನು ದೊಡ್ಡ ಕಷ್ಟ, ಏನು ದೊಡ್ಡ ಶ್ರಮ, ಎಷ್ಟು ಅಂತ ಖರ್ಚಾಗ್ಬಿಡುತ್ತೆ. ಹಾಲು ಕಾಯಿಸಿದಾಗ ಹಾಲಿನ ಕೆನೆ ಕಟ್ಟುತ್ತಲ್ವಾ ಸರ್? ಎ ಒನ್ನ, ಎ ಟೂನ, ಎ ಬ್ರ್ಯಾಂಡ, ಬಿ ಬ್ರ್ಯಾಂಡ, ಈ ಜಿಜ್ಞಾಸೆಯೇ ಬೇಡ, ಈ ಪ್ರಶ್ನೆನೇ ಇಲ್ಲ. ಯಾವುದು ಒಳ್ಳೆಯ ಹಾಲು, ನಾ ಗ್ರಾಮೀಣ ಭಾಗದಲ್ಲಿ ವಾಸ ಮಾಡೋದಕ್ಕಂತೂ ಸುಕೃತ ಸೌಭಾಗ್ಯವೇ ಸರಿ. ಒಳ್ಳೆಯ ಹಾಲು, ಪರಿಶುದ್ಧವಾದಂಥ ಹಾಲು ಅವರು ಸಿಗುತ್ತೆ ನಗರ ಪ್ರದೇಶಗಳ ವಾಸಿಗಿಂತ ಅಂತ ಹೇಳ್ತೇನೆ. ಸೊ ಪರಿಶುದ್ಧ ಹಾಲಿನ ಕೆನೆಯನ್ನು ತಗೊಳ್ಳಿ, ಸ್ವಲ್ಪ ನಾನು ಹೇಳ್ತಕ್ಕಂಥ ಅರಿಶಿನ, ಸ್ವಲ್ಪ ತುಪ್ಪವನ್ನು ಮಿಕ್ಸ್ ಮಾಡ್ಕೊಳ್ಳಿ, ಥಿಕ್ ಪೇಸ್ಟ್ ಮಾಡ್ಕೊಳ್ಳಿ. ತುಂಬ ಅಣಕಣಕಾಗಿರಬಾರ್ದು, ನೀರು ನೀರಾಗಿರಬಾರ್ದು. ಅದನ್ನು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಹಚ್ತಾ ಬನ್ನಿ. ಏನು ಲಾಭ? ಒಂದು, ಫೈನಾನ್ಷಿಯಲಿ ಇನ್ವೆಸ್ಟ್ಮೆಂಟ್ is zero. ಮನೇಲಿ ಅರ್ಶಿನ ಇದ್ದೇ ಇರುತ್ತಲ್ವಾ, ಯಾವುದಕ್ಕೋ ಚಿತ್ರಾನ್ನಕ್ಕೋ ಯಾವುದಕ್ಕೋ ತೋಟಿರ್ತಕ್ಕಂಥ ಪೂಜೆಗಿರ್ತಕ್ಕಂಥ ಅರ್ಶಿನ, ಎಗೈನ್ ಪರಿಶುದ್ಧವಾದಂಥ ಅರ್ಶಿನ ಇಲ್ಲಿ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ತುಪ್ಪ ಒಂದಲ್ಲ ಒಂದು ರೀತಿಯಲ್ಲಿ ತಿನ್ನಕ್ಕೆ ಅಂತ ಮನೇಲಿ ಇಟ್ಕೊಂಡಿರ್ತೀವಲ್ಲ, ಒಂದು ಮೈಕ್ರೋ ಔನ್ಸ್ ಒಂದು ಹನಿ ಬೇಕಾದಷ್ಟಾಯಿತು. ಹಾಲಿನ ಕೆನೆ, ಎಷ್ಟೋ ಮನೆಗಳಲ್ಲಿ ಕೊಲೆಸ್ಟ್ರಾಲ್ ಅನ್ನೋ ಭಯಕ್ಕೆ ಕೆನೆನ ಬಿಸಾಕ್ಬಿಡ್ತಾರೆ, ನಾಯಿಗೆ ಹಾಕ್ಬಿಡ್ತಾರೆ, ಬೆಕ್ಕಿಗೆ ಹಾಕ್ಬಿಡ್ತಾರೆ, ಮನುಷ್ಯರು ತಿಂದ ಗೋಜ್ಗೆ ಹೋಗಲ್ಲ. ಅದರಷ್ಟು ಆರೋಗ್ಯಕರವಾದಂಥ ಖಾದ್ಯ ಮತ್ತೊಂದಿಲ್ಲ. ಈ ಮೂರು ಅತ್ಯದ್ಭುತವಾದಂಥ ಸರ್ವಶ್ರೇಷ್ಠವಾದಂಥ ತ್ವರಿತವಾಗಿ ಸಮಸ್ಯೆಗೆ ನಿವಾರಣೆ ಮಾಡ್ತಕ್ಕಂಥ ಒಂದು ಪ್ರಾಬ್ಲಮ್ನ ಸಾಲ್ವ್ ಮಾಡ್ತಕ್ಕಂಥ ದೃಷ್ಟಿಕೋನದಲ್ಲಿ ಕೆಲಸ ಮಾಡುತ್ತೆ. ಯಾರು ತುಂಬ ಮುಖವನ್ನು ಆಕರ್ಷಣೀಯವಾಗಿರಬೇಕು, ಕ್ಯಾಮ್ರಾಗೆ ಮುಖವನ್ನು ಒಡ್ಡಬೇಕು, ಸ್ಟೇಜ್ ಮೇಲೆ ನಿಂತ್ಕೋಬೇಕು, ಪ್ರೆಸೆಂಟೇಷನ್ ಮುಖದ ಮುಖಾಂತರ ಸಾಮಾಜಿಕವಾಗಿ ಅವರ ಪ್ರೆಸೆಂಟೇಷನ್ ಆಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಿರ್ತಾರಲ್ಲ, ಅನೇಕ ಸಂದರ್ಭದಲ್ಲಿ lip balms, lips gels, lipsticks ತುಂಬ ಕೃತಕವಾದನ್ನು ಬಳಸ್ತಾ ಹೋಗ್ತಾರೆ. ಲಿಪ್ಸ್ಗೂ ಪ್ರಾಬ್ಲಮ್ಮು, ಇನ್ನಿತರ ಆಂತರಿಕ ಸಮಸ್ಯೆಗೂ ಕೂಡ ತುಂಬ ಪೆಡಂಭೂತವಾಗಿ ಬೆಳೆಯೋದ್ರಲ್ಲಿ ಸಂಶಯವೇ ಇಲ್ಲ. ಸರಳ ಮನೆಮದ್ದು ಕ್ರ್ಯಾಕ್ ಲಿಪ್ಸ್ಗೆ ನಾನೇನು ಹೇಳಿದ್ದೀನಿ, ಚಳಿ ಚಳಿ ವಾತಾವರಣದಲ್ಲಿ ಬೆಳಗ್ಗೆ ಒಂದ್ಸಲಿ ಶುರು ಮಾಡಿ ಮೇಲಿಂದ ಮೇಲೆ ಹಚ್ಕೊಳ್ಳಿ. ಒಂದು ಪುಟ್ಟ ಡಬ್ಬದಲ್ಲಿ ಮಾಡಿ ಇಟ್ಕೊಂಡ್ರೆ ಈ ಸಿಂಪಲ್ ಮನೆಮದ್ದನ್ನು ನಾಲ್ಕು ಐದು ಹತ್ತು ಬಾರಿ ಕೂಡ ಹಚ್ಕೊಳ್ಬೋದು. ಒಂದ್ಸಲಿ ಚೆನ್ನಾಗಿ ಶುಭ್ರವಾಗಿ ಮಾಡಿಟ್ಟಿದೆ ಆದರೆ ಮನಮಂದಿ ಎಲ್ಲ ಹಚ್ಕೊಳ್ಬೋದು. ಆರೋಗ್ಯ ತುಂಬ ಮಿತವ್ಯಯಕಾರಿಯಾಗಿ ಲೋ ಕಾಸ್ಟ್ ಅಥವಾ ನೋ ಕಾಸ್ಟ್ ಥೆರಪಿಯಾಗಿ ನಿಮ್ಮ ಕೈಯಲ್ಲೇ ನಿಮ್ಮ ಆರೋಗ್ಯ ಇದೆ ಅಂತಕ್ಕಂಥ ನಿಟ್ಟಿನಲ್ಲಿ ಈ ಪುಟ್ಟ ಪ್ರಯತ್ನ ನಿಮಗೆ ಅತ್ಯಂತ ದೊಡ್ಡ ಯಶಸ್ಸನ್ನು ಸಮಸ್ಯೆಯಿಂದ ಹೊರಗೆ ಬರತಕ್ಕಂಥ ನಿಟ್ಟಿನಲ್ಲಿ ಬೆಂಬಲ ಕೊಡುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಕಂತಿನ ಮುಗಿಸ್ತಾ ಇದ್ದೀನಿ. ಇನ್ನು ಅನೇಕ ಸಮಸ್ಯೆಗಳು, ಅನೇಕ ಪರಿಹಾರಗಳು, ವಾಪಸ್ ಬರ್ತೀನಿ, ಕಾಯ್ತಾ ಇರಿ. ನಮಸ್ಕಾರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.